ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರವನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರು ಕೃಪಾವರ್ಗೀಕ ಶ್ರವಣ ಮಾಡೋದ್ರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. 39ನೇ ಅಧ್ಯಾಯ. ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ದೇಶ ದೇಶದೊಳಗಿನ ಅಧಿಕಾರಿಗಳ ನಿತ್ಯದ ಶೋಧಿಸಿ ಈಶನಾದ ಪ್ರಸಿದ್ಧ ಸದ್ಗುರುವರ ಸ್ವಪ್ನದಿ ಕಾಣಿಸಿ ಭಕ್ತಿ ಪ್ರೇಮವನ್ನುಚ್ಚಳಿಸಿ ಕರೆಸುವರು ತನ್ನಯ ಪಾದಕ್ಕೆ. ಭಕ್ತ ಹೃತಾಪವನ್ನು ಕಳೆದನು ಅವರ ಹಿತ ಸಾಧಿಸುವುದಕ್ಕೆ. ಹೇ ಸಿದ್ಧಾರೂಢ ಸದ್ಗುರು ತಾಯಿಯೇ, ನೀನು ಸದಾ ಭಕ್ತ ಜನರ ಮೇಲೆ ಕೃಪೆಯ ಛಾಯೆಯನ್ನು ಹಾಕುವಿ. ಅವರ ದೆಸೆಯಿಂದಲೇ ನೀನು ಒಲಿದು ಸಗುಣ ರೂಪವನ್ನು ಧರಿಸಿಕೊಂಡು ಬಂದಿರುವಿ. ನೀನು ಭಕ್ತರ ಪ್ರೇಮವೆಂಬ ಹಸ್ತವನ್ನು ಕೂಡಿಸುವಿ. ಬ್ರಹ್ಮಾನಂದ ರಸವೆಂಬುದೇ ಇಲ್ಲಿ ದುಗ್ಧವಾಗುವುದು. ಅದನ್ನು ಸೇವಿಸುವುದರಿಂದ ವಿರಸವಾದ ಸಂಸಾರವು ಮರೆತು ಹೋಗಿ ಬ್ರಹ್ಮಾನಂದದಲ್ಲಿ ಸಮರಸತ್ವ ಪ್ರಾಪ್ತವಾಗುವುದು. ಈ ಸದ್ಗುರುನಾಥನು ದಯಾಳವಾಗಿದ್ದು ತನಗೆ ಶರಣು ಬಂದವರನ್ನು ಸ್ವೀಕಾರ ಮಾಡಿ ಅವರ ಭವಬಂಧನಗಳನ್ನು ಕಡಿದು ಅವರನ್ನು ಜ್ಞಾನರೂಪರನ್ನಾಗಿ ಮಾಡುವನು. ಲೋಹವು ಪುರುಷ ಕಲ್ಲಿಗೆ ಹತ್ತಿತು ಅಂದರೆ ತಾನೇ ಸುವರ್ಣವಾಗುವುದು. ಆದರೆ ಎರಡನೇ ಲೋಹದ ತುಂಡಿಗೆ ಸ್ಪರ್ಶಿಸಿ ಅದನ್ನು ಸುವರ್ಣ ಮಾಡಲಾರದು. ಸದ್ಗುರುನಾಥರು ಪುರುಷ ಶರುಷದಂತೆ ಅಲ್ಲ, ಈತನು ಶಿಷ್ಯರನ್ನು ತನ್ನಂತೆ ಮಾಡಿಬಿಡುವನು. ಆ ಶಿಷ್ಯನಾದರೂ ಇತರರನ್ನು ಬ್ರಹ್ಮರೂಪ ಮಾಡುವನು. ಸದ್ಗುರುವರಿಗೆ ಉಪಮ ಕೊಡೋದಕ್ಕೆ ಏನೂ ಇರುವುದಿಲ್ಲ ಎಂದು ಆತನಿಗೆ ಅನುಪಮ ಎನ್ನುವರು. ಆತನಿಗೆ ಶರಣು ಹೋಗುವುದೆಂದರೆ ಆತನ ಪಾದಗಳನ್ನು ದೃಢವಾಗಿ ಹಿಡಿಯುವಂಥದ್ದಾಗಿರುತ್ತದೆ. ತಾಯಿಬಾಯಿ ದಾಬೋಳೆಕರ ಎಂಬಾಕೆಗೆ ಸದ್ಗುರುನಾಥರ ಮೇಲೆ ದೃಢ ವಿಶ್ವಾಸವಿರುವುದು. ಆಕೆಯು ಸಿದ್ಧ ಚಿಂತನೆಯನ್ನು ರಾತ್ರಿ ಹಗಲು ರಮಿಸುತ್ತಿರುವಳು. ಮುಂಬಯಿ ಶಹರಿನಲ್ಲಿ ವಾಸ ಮಾಡುತ್ತಿರುವಾಗ ಒಂದಾನೊಂದು ದಿವಸ ಒಬ್ಬ ಸಾಧು ಮನೆಗೆ ಬಂದು ತಾಯಿಬಾಯಿಯು ಅಂತರ್ಯದೊಳಗೆ ಅತ್ಯಂತ ಸದ್ಭಾವವುಳ್ಳವನಾಗಿ ಆ ಸಾಧುವಿಗೆ ಬಹಳ ಸತ್ಕಾರ ಮಾಡಿದಳು. ತನ್ನ ಮಕ್ಕಳನ್ನು ಮೊಮ್ಮಕ್ಕಳನ್ನು ಕರೆದು ಆತನ ಪಾದಕ್ಕೆ ಹಾಕಿದಳು. ಆಗ ಆ ಸಾಧು ಬಹಳ ಆನಂದಭರಿತನಾಗಿ ತಾಯಿಬಾಯಿಯನ್ನು ಕುರಿತು, ಸಾಧುಗಳ ಮೇಲೆ ನಿಮ್ಮ ಶ್ರದ್ಧಾ ನೋಡಿ ನಾನು ಮನಸ್ಸಿನಲ್ಲಿ ಅತ್ಯಂತ ಆನಂದ ಹೊಂದಿದೆನು. ಲೋಕದಲ್ಲಿ ನಿಮ್ಮಂಥ ಶ್ರೀಮಂತರಿಗೆ ಈ ಪ್ರಕಾರ ಭಕ್ತಿ ಇರುವುದು ಕ್ವಚಿತ್ತರಾಗಿರುತ್ತದೆ. ಹಾಗಾದರೆ ನಿಮಗೆ ಒಂದು ಮಾತು ಹೇಳುವೆನು ಕೇಳಿರಿ. ಹುಬ್ಬಳ್ಳಿಯಲ್ಲಿ ಸದ್ಗುರುಗಳಾದ ಸಿದ್ಧಾರೂಢರು ಭಕ್ತ ಸಖರಾಗಿದ್ದು ಈ ಭೂಮಿಯಲ್ಲಿ ಬಹು ಪ್ರಸಿದ್ಧರಾಗಿಯೂ ಅತ್ಯಂತ ಶ್ರೇಷ್ಠರಾಗಿಯೂ ಇರುವರು. ಅಸಂಖ್ಯ ಭಕ್ತ ಜನರು ಅವರೆಡೆಗೆ ಬಂದು ಅವರ ಚರಣ ಸ್ಪರ್ಶದಿಂದ ಕೃತಕೃತ್ಯರಾಗಿ ಹೋಗುವರು. ಅವರ ಭಕ್ತರು ಏನೇನು ಮನೋರಥಗಳನ್ನು ಬಯಸುವರೋ ಅವುಗಳನ್ನು ಆತನ ಕೃಪೆಯಿಂದ ಕೂಡಲೇ ಹೊಂದುವರು. ಆತನ ರೂಪವು ಅತ್ಯಂತ ಮನೋಹರವಾಗಿದ್ದು ಇದು ಶಾಂತಿಯು ಸಾಗರವು ಎಂಬಂತೆ ಕಾಣಿಸುವುದು. ಮುಖವನ್ನು ನೋಡಿದ ಮಾತ್ರದಿಂದ ತ್ರಿಪಾದಗಳೆಲ್ಲ ಆ ಕ್ಷಣವೇ ಪರಿಹಾರವಾಗುವುದು. ಇದು ನೋಡಿರಿ ಆತನ ಭಾವಚಿತ್ರವು ಎಂದು ಮನೋಹರವಾದ ಸಿದ್ಧರೂಪವನ್ನು ತೋರಿಸುವಂತನಾದನು. ಅದನ್ನು ನೋಡಿದ ಕೂಡಲೇ ತಾಯಿಬಾಯಿಗೆ ಮಹದಾನಂದವಾಗಿ ಸಾಧುವನ್ನು ಕುರಿತು, ನೀವೇ ನಮಗೆ ಗುರು ರೂಪದಿಂದಿದ್ದು ನಿಜವಾದ ದೇವರನ್ನು ತೋರಿಸಿದಿರಿ. ಈಗ ನಮ್ಮ ಮೇಲೆ ಕೃಪೆ ಮಾಡಿ ಆತನ ಕಡೆಗೆ ನಮ್ಮನ್ನು ಕರೆದುಕೊಂಡು ಹೋಗಿರಿ ಎಂದು ಹೇಳಿದ್ದಕ್ಕೆ ಆ ಸಾಧು, ನೀವು ಹೊರಡುವ ಸಿದ್ಧತೆಯನ್ನು ಮಾಡಿರಿ, ನಾನು ನಿಮ್ಮ ಕೂಡ ಬರುವೆನು, ಅಲ್ಲಿ ತನಕ ಇಲ್ಲೇ ಇರುವೆನು ಎಂದು ಉತ್ತರ ಕೊಟ್ಟರು. ಆ ಸಾಧುವಿಗೆ ಬಹಳ ಉಪಚಾರಗಳಿಂದ ಪೂಜಿಸಿ ಮರುದಿನ ಹೊರಡುವುದೆಂದು ನಿರ್ಣಯಿಸಿದರು. ತಾಯಿಬಾಯಿಗೆ ಸದ್ಗುರು ಧ್ಯಾನವು ಹತ್ತಿ ಒಂದು ಚಮತ್ಕಾರವಾಯಿತು. ಅದನ್ನು ಹೇಳುವೆನು ಕೇಳಿರಿ. ಹುಬ್ಬಳ್ಳಿಯಲ್ಲಿರುವ ಸಿದ್ಧ ಸದ್ಗುರುವಿನ ಮೂರ್ತಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ತಾಯಿಬಾಯಿಯು ಆ ರಾತ್ರಿ ಹಾಸಿಗೆ ಮೇಲೆ ಮಲಗಿಕೊಂಡಳು. ಆಗ ಸ್ವಪ್ನದಲ್ಲಿ ಆಕೆಯು ಪ್ರತ್ಯಕ್ಷ ಆ ಗುರು ನಾಥನನ್ನು ಕಾಣುವಂತಳಾದಳು. ತನ್ನೆದುರಿಗೆ ಬರುವುದನ್ನು ನೋಡಿ ಆತನ ಹಸ್ತವನ್ನು ಹಿಡಿದು ಒಂದು ಆಸನದ ಮೇಲೆ ಕೂಡಿಸಿದಳು. ಸದ್ಗುರುವಿನ ವಿಶೇಷವಾದ ತೇಜೋಭರಿತ ರೂಪವನ್ನು ನೋಡಿದ ಕೂಡಲೇ ಬಹಳ ಆನಂದ ಉಂಟಾಗಿ ಹೇಗೆ ಸದ್ಗುರು ರೂಪವನ್ನು ವರ್ಣಿಸಿದ್ದೋ ಅದೇ ಪ್ರಕಾರ ಕಂಡಳು. ಆ ದಿವ್ಯ ರೂಪವನ್ನು ತಾಯಿಯು ನೋಡಿ ತತ್ಕಾಲ ಆತನ ಪಾದಕ್ಕೆ ಬಿದ್ದಳು. ಆತನು ಆಕೆಯನ್ನು ಪ್ರೇಮದಿಂದ ಎಬ್ಬಿಸಿದನು. ಆಮೇಲೆ ತಾಯಿಬಾಯಿಯು ಪೂಜಾ ಸಾಮಗ್ರಿಗಳನ್ನು ತಂದು ಬಹು ಪ್ರೇಮದಿಂದ ಸದ್ಗುರುಗಳ ಪೂಜಾ ಮಾಡಿ, ನನ್ನ ಮೇಲೆ ಕೃಪೆ ಮಾಡಿ ಇದೇ ಪ್ರಕಾರ ನಿತ್ಯದಲ್ಲಿಯೂ ದರ್ಶನ ಕೊಡುತ್ತಿರಬೇಕು. ಇದೇ ವರದಾನ ನನಗೆ ಕೊಡಬೇಕೆಂಬುದು ನನ್ನ ಪ್ರಾರ್ಥನೆ ಇರುತ್ತದೆ. ಇದರ ಹೊರತು ಬೇರೆ ಏನೇನೂ ಬೇಡುವುದಿಲ್ಲ ಎಂದು ಹೇಳಿದ್ದು ಕೇಳಿ ಸದ್ಗುರು ತಥಾಸ್ತು ಎಂದು ಹೇಳಿ ಅಂತರ್ಧಾನ ಹೊಂದಿದನು. ಈ ಪ್ರಕಾರ ಸ್ವಪ್ನ ನೋಡಿ ತಾಯಿಬಾಯಿ ಅತ್ಯಂತ ಆನಂದ ಭರಿತಳಾದಳು. ಪ್ರಾಂತಕಾಲದಲ್ಲಿ ಎಚ್ಚರವಾದ ಕೂಡಲೇ ಎಲ್ಲರನ್ನೂ ಕರೆದು ತನ್ನ ಸ್ವಪ್ನ ವೃತ್ತಾಂತವನ್ನು ಹೇಳಿ, ಸದ್ಗುರುನಾಥನ ಮಹಿಮಾ ಏನೋ ನೋಡಿರಿ. ಆ ಅದು ವರ್ಣನಾತೀತವಾಗಿರುವುದು ಎಂದು ಬಹು ಪ್ರೇಮದಿಂದ ಅಂದಳು. ಹೃದಯದಲ್ಲಿ ಅತ್ಯಂತ ಸದ್ಗುರು ಭಕ್ತಿಯನ್ನು ಪೂರ್ಣವಾಗಿ ಕ್ಷಣಕ್ಷಣಕ್ಕೆ ಸಿದ್ಧಮೂರ್ತಿಯನ್ನು ಧ್ಯಾನದಲ್ಲಿ ಹೊಳೆಯುತ್ತಿದ್ದು ಚಿತ್ತಕ್ಕೆ ಆನಂದವನ್ನುಂಟು ಮಾಡುತ್ತಿತ್ತು. ಎಲ್ಲರೂ ದರ್ಶನಕ್ಕೋಸ್ಕರ ಆತುರ ಪಡುತ್ತಿದ್ದರು. ಅದೇ ದಿವಸ ಗಾಡಿಯೊಳಗೆ ಕುಳಿತು ಸದ್ಗುರು ದರ್ಶನೋತ್ಸುಕರಾಗಿ ಪ್ರೇಮದಿಂದ ಆತನನ್ನು ಸ್ಮರಿಸುತ್ತಾ ಮರುದಿವಸ ಹುಬ್ಬಳ್ಳಿಗೆ ಬಂದು ಇಳಿದರು. ಹಿಂದಿನ ಅಧ್ಯಾಯದಲ್ಲಿ ಹೇಳಿದ್ದೇನೆಂದರೆ, ತುಕ್ಕಪ್ಪನು ಗೃಹದಲ್ಲಿ ಸಿದ್ಧರನ್ನು ಮಂಟಪದಲ್ಲಿ ಕೂಡಿಸಿ ಅವರ ಮುಂಜದಿನ ಈ ಕೀರ್ತಿಯನ್ನು ನಡೆಯುತ್ತಿತ್ತು. ಇಲ್ಲಿಗೆ ಬಂದು ತಾಯಿ ಬಾಯಿಯು ಇಳಿದಳು. ಮಂಟಪದಲ್ಲಿ ಆ ದಿವ್ಯ ಮೂರ್ತಿಯನ್ನು ನೋಡಿ ತಾಯಿಯ ಮನಸ್ಸಿಗೆ ಹಿಡಿಸಲಾರದಂತಹ ಆನಂದವಾಯಿತು. ಆಕೆಯು ಧಾವಿಸಿ ಆತನ ಚರಣಗಳ ಮೇಲೆ ಬಿದ್ದು ಅವನ್ನು ಗಟ್ಟಿಯಾಗಿ ಹಿಡಿದಳು. ಕಣ್ಣೊಳಗಿನಿಂದ ಆನಂದಾಶ್ರುತವಾಗಿದ್ದುದು. ಅದ್ಭುತವಾದ ಪ್ರೇಮವುಳ್ಳವನಾಗಿ ಸದ್ಗುರು ಮುಖವನ್ನು ನೋಡುತ್ತಾ ನೋಡುತ್ತಾ ಎಷ್ಟು ನೋಡಿದರೂ ಸಾಕು ಅನ್ನಿಸಲಿಲ್ಲ. ಆಗ ಸಿದ್ಧರು ಇವತ್ತು ಯಾವಲ್ಲಿಂದ ಆಗಮನವಾಯಿತು ಎಂದು ಕೇಳಿದ್ದಕ್ಕೆ ತಾಯಿಬಾಯಿಯು, ನಾವು ಮುಂಬೈ ಊರಿನೊಳಗಿರುವರು, ನಿಮ್ಮ ದರ್ಶನೋದ್ದೇಶದಿಂದ ಬಂದಿರುವೆವು. ಸ್ವಪ್ನದಲ್ಲಿ ಬಂದು ನೀವು ದರ್ಶನವನ್ನು ಕೊಟ್ಟಿರಿ. ಆಗ ನಿಮ್ಮ ಪ್ರತ್ಯಕ್ಷ ದರ್ಶನಕ್ಕೋಸ್ಕರ ಮನಸ್ಸು ಬಹಳ ಉತ್ಕೃಷ್ಟವಾಗಿ ತತ್ಕಾಲ ಹೊರಟು ಬಂದೆವು ಎಂದು ನಮ್ರಭಾವದಿಂದ ಉತ್ತರ ಕೊಟ್ಟಳು. ಆಮೇಲೆ ಸದ್ಗುರು ಪೂಜೆಯನ್ನು ನೋಡಿ ತಾಯಿಬಾಯಿಯು ಬಹಳ ಆನಂದಪಟ್ಟು, ಆಹಾ, ಸದ್ಗುರುವೇ ಕೃಪೆಯು ಎಷ್ಟೆಂತ ವರ್ಣಿಸಲಿ, ಇಂಥ ಪೂಜಾ ಕಾಲದಲ್ಲಿ ನಮ್ಮನ್ನು ಕರೆಸಿಕೊಂಡನು ಎಂದು ಗದ್ಗದಿತಳಾದಳು. ಭೋಜನವಾದ ಬಳಿಕ ತಾಯಿ ಮತ್ತು ಆಕೆಯ ಮಂದಿಯನ್ನು ಕೂಡಿಕೊಂಡು ಸದ್ಗುರುಗಳ ಮಠಕ್ಕೆ ಹೋಗುವಂತರಾದರು. ಸಿದ್ಧಾಶ್ರಮದಲ್ಲಿ ಕೆಲವು ದಿನ ಆನಂದದಿಂದ ವಾಸಿಸಿ ಸದ್ಗುರುಗಳ ಆಜ್ಞೆಯನ್ನು ತೆಗೆದುಕೊಂಡು ತಾಯಿಬಾಯಿ ತನ್ನ ಮಂಡಳಿ ಸಮೇತ ತಮ್ಮೂರಿಗೆ ಹೋದಳು. ಅಂದಿನಿಂದ ಪ್ರತಿಯೊಂದು ಉತ್ಸವಕ್ಕೆ ತಾಯಿಬಾಯಿಯು ತನ್ನ ಮಕ್ಕಳನ್ನು ಮರಿಯೆಲ್ಲರೂ ಕರೆದುಕೊಂಡು ಮುಂಬೈಯಿಂದ ಹುಬ್ಬಳ್ಳಿಗೆ ಬರುತ್ತಿದ್ದರು ಮತ್ತು ಅವರೆಲ್ಲರೂ ಸದ್ಗುರುಗಳ ಪಾದಕ್ಕೆ ಹಾಕಿ ಕೃತ್ಯಕೃತ್ಯೆಯನ್ನು ಹೊಂದುತ್ತಿದ್ದಳು. ತಾಯಿಬಾಯಿಯು ಮೂವರು ದಿವಸ ಗಂಡು ಮಕ್ಕಳು. ಅವರ ಪೈಕಿ ಎರಡನೆಯವನಾದ ಪ್ರಭಾಕರನೆಂಬನಿಗೆ ನಳಿನಿ ಎಂಬ ಪುತ್ರಿಯು ಇರುವಳು. ಒಮ್ಮೆ ಎಲ್ಲ ಮನೆ ಮಂದಿಯನ್ನು ಕೂಡಿಕೊಂಡು ತಾಯಿಬಾಯಿಯು ಹುಬ್ಬಳ್ಳಿಗೆ ಬಂದು ಸಿದ್ಧಾಶ್ರಮದಲ್ಲಿ ಉತ್ಸವ ದಿಶೆಯಿಂದ ಇರುತ್ತಿರುವಾಗ 7 ವರ್ಷದ ವಯಸ್ಸಿನ ನಳಿನಿಗೆ ವಿಪರೀತವಾಗಿ ಜ್ವರವು ಪೀಡಲಾರಂಭಿಸಿತು. 3 ದಿವಸದವರೆಗೆ ಜ್ವರವು ಹೆಚ್ಚುತ್ತಾ ಹೋಗಿ ಮೂರನೇ ದಿವಸ ರಾತ್ರಿ ಹೊತ್ತಿಗೆ ಹುಡುಗಿಗೆ ಪ್ರಾಣಾಂತವಾಗುತ್ತದೋ ಎಂಬಂತೆ ಕಂಡುಬಂತು. ಔಷಧೋಪಾಯವು ಏನೇನೂ ಮಾಡಬಾರದೆಂದು ತಾಯಿಬಾಯಿಯು ಆಜ್ಞೆಯಾದ್ದರಿಂದ ಸದ್ಗುರುಗಳ ಪಾದತೀರ್ಥದ ವಿನಃ ಎರಡನೇನೂ ನಳಿನಿಗೆ ಕೊಡುತ್ತಿದ್ದಿಲ್ಲ. ಆ ಸಮಯದಲ್ಲಿ ಸಿದ್ಧರು ಮಲಗಿ ನಿದ್ರಿಸುತ್ತಿದ್ದರು. ಆಗ ನಳಿನಿಯ ತಾಯಿ ಅಳುತ್ತಾ, ಹೇ ಸದ್ಗುರು ಮಾತೆಯೇ, ಹುಡುಗಿಯ ಪ್ರಾಣಾಂತಕಾಲ ಬಂತಲ್ಲ, ಏನು ಮಾಡಲಿ, ನಿನ್ನನ್ನು ಹೇಗೆ ಎಬ್ಬಿಸಲಿ? ನೀನು ಸರ್ವಾಂತರದಲ್ಲಿ ವ್ಯಾಪಿಸುತ್ತಿರುವೆ. ಈ ಕಾಲದಲ್ಲಿ ಬೇಗನೆ ಬಂದು ಆ ಹುಡುಗಿಯನ್ನು ಎಬ್ಬಿಸುವನಾಗು ಎಂದು ಪ್ರಾರ್ಥಿಸುತ್ತಿರುವಾಗ ತಾಯಿಬಾಯಿಯು, ಸದ್ಗುರುರಾಯನೇ, ಸರ್ವರನ್ನು ನಿನ್ನ ಪಾದದ ಮೇಲೆ ಹಾಕಿರುತ್ತೇನೆ. ನೀನು ನಿನ್ನ ಬಿರುದು ವ್ಯರ್ಥವಾಗಿ ಹೋದೀತು. ಇದರ ಮೇಲೆ ನೀನು ಏನು ಮಾಡತಕ್ಕದ್ದು ಅದನ್ನೇ ಮಾಡು ಎಂದು ದೀನವಾಣಿಯಿಂದ ಅನ್ನುತ್ತಿದ್ದಳು. ಇತ್ತ ಸದ್ಗುರುಗಳು ನಿದ್ರೆಯೊಳಗಿಂದ ಎಚ್ಚೆತ್ತು ಬಹಳ ಗಡಿಬಿಡಿಯಿಂದ ಪಾದಕಗಳನ್ನು ಜೋಡುಗಳನ್ನು ಹಾಕಿಕೊಂಡು ಮುಂಬಯಿನವರ ಇಳಿದ ಸ್ಥಾನಕ್ಕೆ ಪ್ರಾಪ್ತರಾದರು. ಅವರು ಬರುವುದನ್ನು ತಾಯಿಬಾಯಿ ನೋಡಿ ತತ್ಕಾಲವೇ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಹೇ ದಯಾಳುವಾದ ಸದ್ಗುರುನಾಥನೇ, ನಿನಗೆ ಈ ಸಮಯದಲ್ಲಿ ಯಾರೂ ಎಬ್ಬಿಸಿರಬಾರದು ಎಂದು ಅಂದುದನ್ನು ಕೇಳಿ ಸಿದ್ಧರು, ಹೌದು, ನಿಮ್ಮ ಆರ್ತ ಸ್ವರವು ಕಿವಿಯಲ್ಲಿ ಬಿದ್ದ ಕೂಡಲೇ ನಾನು ಶೀಘ್ರವಾಗಿ ಬಂದೆನು. ನಳಿನಿ ಎಲ್ಲಿರುವಳು? ಬೇಗನೆ ನನಗೆ ತೋರಿಸು ಎಂದು ನುಡಿದರು. ಸಿದ್ಧರಿಗೆ ಕೈಹಿಡಿದು ತಾಯಿಬಾಯಿಯನ್ನು ನಳಿನಿಯ ಮಲಗಿದ್ದ ಕರೆದುಕೊಂಡು ಬಂದಳು. ಆ ಹುಡುಗಿಯನ್ನು ಸದ್ಗುರುಗಳು ಕೃಪಾದೃಷ್ಟಿಯಿಂದ ನೋಡಿ, ನೀವು ಸ್ವಚಿತ್ತದಿಂದಿರಿ, ಈಗಲೇ ನಳಿನಿಯೇ ನೆಟ್ಟಗಾಗುವಳು ಎಂದು ಅನ್ನುವಾಗ ತಾಯಿಯು ಆಕೆಯು ಸಿದ್ಧರ ಪಾದದ ಮೇಲೆ ಹಾಕಿದಳು. ಅನಂತರ ಸದ್ಗುರುಗಳು ಶಯನಕ್ಕೆ ತೆರಳಿದರು. ತಾಯಿಬಾಯಿಗೆ ಈಗ ಧೈರ್ಯ ಬಂತು. ಅಷ್ಟರಲ್ಲಿ ನಳಿನಿಯು ಎದ್ದು ಕೂತಿದ್ದು ನೋಡಿ ತಾಯಿಗೆ ಬಹಳ ಆನಂದವಾಯಿತು. ಇಂಥ ಸದ್ಗುರು ಮಹಾರಾಜರು ಭಕ್ತ ಕಾರ್ಯ ಮಾಡುವುದಕ್ಕೆ ಯಾವಾಗಲೂ ಜಾಗೃತರಾಗಿರುತ್ತಿರುವರು. ಭಕ್ತರ ಸಖನೆ ಮತ್ತು ಸುಖವು ಭೇದ ಭಾವವೇ ಆಗಿರುವುದಿಲ್ಲ. ಈ ಕಥೆಯ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡಿರಿ. ತಾಯಿಬಾಯಿಗೆ ಭಕ್ತಿ ಅನೇಕ ದೈವಯೋಗದಿಂದ ಭೇಟಿಯಾಗಿ ಸಾಧು ಸದ್ಗುರುವಿಗೆ ಆ ಸದ್ಗುರುವಿಗೆ ಸದ್ಭಾವದಿಂದ ಶರಣು ಹೋಗುವುದರಿಂದ ಆತನು ಸಿದ್ಧ ಸ್ವರೂಪವನ್ನು ಆ ಭಕ್ತಿಗೆ ಬೋಧಿಸಿದನು. ಆಕೆಯು ಸ್ವಪ್ನವೆಂಬ ತುರಿಯಾವಸ್ಥೆಯೊಳಗೆ ಸಿದ್ಧ ಸ್ವರೂಪವನ್ನು ಕಂಡಳು. ಆಗ ಕಂಚಿನಾತ್ಮ ಸ್ವರೂಪವನ್ನು ಕಂಡದ್ದರಿಂದ ಅದು ನಿತ್ಯದಲ್ಲೂ ನಿಕಟವಾಗಿರಬೇಕೆಂಬ ಉತ್ಕಷ್ಟದಿಂದ ಮನಸ್ಸಿನಲ್ಲಿ ಸದ್ಗುರುವನ್ನು ಪ್ರಾರ್ಥಿಸಿದಳು. ಆಗ ಸದ್ಗುರು ಭಕ್ತಿಯನ್ನು ನಿಶ್ಚಲ ಮನವೆಂಬ ಗಾಡಿಯಲ್ಲಿ ಕೂಡಿಸಿಕೊಂಡು ಶೀಘ್ರವಾಗಿ ಆತ್ಮಾಕಾರ ವೃತ್ತಿ ಎಂಬ ಹುಬ್ಬಳ್ಳಿಗೆ ಮುಟ್ಟಿದರು. ಆತ್ಮಾಕಾರ ವೃತ್ತಿಯೊಳ ಸ್ವಪ್ರಕಾಶನವಾದ ಆತ್ಮನು ಸಹಜವಾಗಿ ಪ್ರಕಟನಾಗುತ್ತಾನೆ. ಆತನು ಭಕ್ತಿಯನ್ನು ನಿಜಾನಂದ ರೂಪ ರಾಜ್ಯದಲ್ಲಿ ಒಯ್ದು ಕೂಡಿಸುವನು. ಇಂಥ ಸದ್ಗುರು ರಾಜವನ್ನು ಜೀವಪ್ರಾಣ ಮಾಡಿ ಧ್ಯಾನಿಸುತ್ತಿದೆ. ಅಂತರ್ವಾಸಿಯಾಗಿರುವ ಆತನು ಪ್ರಕಟನಾಗಿ ಮುಮುಕ್ಷುವಿಗೆ ಜ್ಞಾನವನ್ನು ಕೊಡುವನು. ಈಗ ಎರಡನೇ ಕಥೆಯ ಲಕ್ಷ್ಯಾರ್ಥವೇನೆಂದರೆ, ನಳಿನಿ ಎಂಬ ತಮಗೆ ಬಂದ ಜ್ವರವೇ ವಿಷಯಾಸಕ್ತಿ. ಆದ್ದರಿಂದ ಶಮಗೆ ಪ್ರಾಣಾಂತವಾಯಿತು. ಆಗ ಸದ್ಗುರು ದೇವನಾ ಧಾವಿಸಿ ಬಂದು ಕೃಪಾದೃಷ್ಟಿಯ ಅಮೃತ ವರ್ಷಿಸಿ ಅದರಿಂದ ವಿಷಯಾಸಕ್ತಿಯನ್ನು ದುಃಖಗಳನ್ನು ಹರಣವಾಗುವುದು ಮತ್ತು ಆತ್ಮಜ್ಞಾನವು ಪ್ರಕಟ ಭಯವೂ ಪೂರ್ಣವಾಗಿ ನಿರಸನವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ ಅತಿ ಮಧುರವಾದ 39ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು.